ಓದೆ ನೋಡ ದೇವಿ ಚರಿತ್ರೆ ಹತ್ತೊಂಬತ್ತನೇ ಅಧ್ಯಾಯದಾಗ. ಏ ಸುಂಬ ನಿಶುಂಬ್ರನ್ನೋ ದೈತ್ಯರಾಗ್ಯಾರ ಉತ್ಪನ್ನ, ತಮ್ಮ ಮದನದಿಂದ ಕಾಡತ್ತಿದ್ರು ಎಷ್ಟೋ ದೇವರನ.
ಎಷ್ಟೋ ದೇವರನ
ಲೋಕ ಕಂಟಕರಾಗಿ ಬತ್ತಾಳಿತಿರ ಬಾಳ ಮಂದೇನ, ಕೇಳೋ ಬಾಳ ಮಂದೇನ.
ಬಾಳ ಮಂದೇನ ಬಾಳ ಮಂದೇನ.
ಈ ನಮ್ಮ ಕಾಕವ್ರ ಒಂದು ಪ್ರಶ್ನೆ ಕೇಳ್ಯಾರ ಈ ಕಡೆ ದಂಡೆಯವ್ರು.
ಏನ್ ಕೇಳ್ಯಾರಿ?
ಏನು ಕೇಳ್ಯಾರಪ್ಪ ನೀವು? ಹೆಣ್ಣಿಗೆ ಏನಂತ ಹೇಳಿ ಕೊಳ್ಳಾಗ ತಾಳಿ, ಕಾಲಾಗ ಕಾಲುಂಗ್ರ, ಹಣಿ ಮ್ಯಾಲ ಕುಂಕುಮ, ಇವೆಲ್ಲ ಗಂಡ ಇಟ್ಟಾನು ಈಕಿ ಮುತ್ತೈದೆ ಅಂತೇಳಿ ಗಂಡನ ಮಾಡ್ಕೊಂಡಾಳಿಕೆ ಅಂತೇಳಿ ಒಂದು ಖೂನ್ ಐತತ್ರಿ.
ಹಾ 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 ಕೂನ್ ಐತಿ.
ಕೊಳ್ಳಾಗ ತಾಳಿ, ಕಾಲಾಗ ಕಾಲುಂಗ್ರ, ಹಣಿ ಮ್ಯಾಲ ಕುಂಕುಮ, ಕೈಯಾಗ ಹಸಿರು ಬಳಿ, ಇವ ಗಂಡನು ಖೂನದಾವು.
ಹಾ ಹಾ ಹೌದೌದು. ಹಾ ಹಾ
ಇವನ ಮದುವೆ ಆಗೈತೆ ನಂಗ ಈ ಹೆಣ್ಣು ಇದ್ದದ ಗಂಡಿಗೆ ಏನು ಖೂನ ಇಟ್ಟದ?
ಏನು ಖೂನ ಇಟ್ಟಾರು ಅಂತ ಕೇಳ್ತಾರ.
ಖೂನ ಇಟ್ಟನ್ರಿ ನಾನು ಬಿ ಖರೆ. ಈಗ ನೀವೆಲ್ಲ ಮಾರ್ಕೊಲತ್ತೀರಿ, ನಾ ಏನು ಮಾಡ್ಲಿ?
ಇವ್ರು ಎಲ್ಲಿ ಮಾರ್ಲತ್ತಾರ ಈಗ?
ಈಗೆಲ್ಲ ದಾರು ಅಂಗಡಿಗೆ ಹೊಂಟಾರ ಯಾವ ಖೂನುಗಳು.
ಹ್ಞೂ ಹ್ಞೂ
ತಳದಾಗ ತ್ರೇತಾಯುಗದಾಗ
ಏನಾಗಿತ್ತು? ಏನಾತ್ರಿ?
ಹನುಮ ಯಾವ ಈ ರಾವಣ ಸೀತಾನ ಹೋದ ಲಂಕಾದಾಗ ಇಟ್ಟುಕೊಂಡ ಕೂತಾಗ ನಾನಾ ತರ ದೈತ್ರವು ತಿರುಗಾಡ್ತಿದ್ರ ಯಾವ ಸೀತಾನ ತ್ಯಾಕ.
ಹಾ ಹಾ ಹೌದೌದು. ಏನಾತು?
ಸೀತಾನ ಹುಡುಕ್ಯಾಡಿ ತಪಾಸ್ ತಕೊಂಡು ಬರ್ಬೇಕಂತೇಳಿ ಹನುಮಂತ ಬಂದಿದ್ದ.
ಏನಾತ ಅವಾಗ?
ಹನುಮಂತ ಬಂದು ಸೀತಾನ ಮುಂದೆ ಹೇಳ್ತಾನ, ನಾ ರಾಮನ ಕಡೆ ಅವ ಬಂದನಿವ ತಾಯಿ ನಿನ್ನ ತಪಾಸ್ ತೆಗಿಲಕ ಅಂದಾಗ ಅವಾಗ ಸೀತಾ ಹೇಳ್ತಾಳೆ, ಏ
ಏನಾತ? ಹಾ ಹಾ ಏನ್ ಹೇಳ್ತಾವ ಸೀತಾದೇವಿ?
ಈ ರಾವಣನ ಲಂಕಾದೊಳಗ ನಿನ್ನಂತ ದೈತ್ರು ಬಹಳ ತಿರುಗಾಡ್ಲಕತ್ತೇವು ನನ್ನ ಎದುರಿಗೆ,
ರಗಡ ತಿರುಗಿ ಅಲ್ಲತ್ತಾರ ಇಲ್ಲಿ.
ನೀನು ಒಂದು ಮಾಯಾವಿ ದೈತ್ಯದ ಏನಂತ ಹೇಳಿ ತಿಳ್ಕೊಂಡಿರ್ಬೇಕಂತ ಹೇಳಿ, ನೀನು ಒಂದು ಹಂಗ ಮಾಯಾವಿ ದೈತ್ಯ ಇರ್ಬೇಕಂತ ಹೇಳಿ ತಿಳ್ಕೊಂಡನೆಂದಳು.
ಹಾ ಹಾ ಹೌದೌದ್ರಿ.
ನೀ ರಾಮನ ಕಡೆ ಅವ ಇದ್ರ ಏನ್ರೆ ಒಂದು ಕೂನು ತಗೊಂಡ ಬಾ ಅಂದ್ರ ನೀ ರಾಮನ ಕಡೆ ಅವ ತಿಳಿತನಂದಳಕಿ.
ಅವಾಗ
ಅವಾಗ ಒಂದ ಹ
ಹಾ ಏನ್ ಮಾಡ್ತಾನ ಹನುಮಂತ?
ಹೊಳ್ಳೆ ಹನುಮಂತ ಹೋದ ರಾಮನ ಕಡೆ. ರಾಮ ಹೇಳ್ತಾನ, ನೋಡಪ್ಪ ಸೀತಾನ ತ್ಯಾಕ ಹೋದ್ ನೀ ನನ್ನಂತವ ರೂಪ ಬದಲಾಸ್ಕೊಂಡು ಬಹಳ ತಿರುಗಲತ್ತೇವ ಸೀತಾದೇವಿ ತ್ಯಾಕ.
ಏನತ? ಹಾ ಹಾ ಹೌದೌದ್ರಿ.
ಮತ್ತ ನೀನ ರಾಮನ ಕಡೆ ಅನ್ಯಾವ ಅಂತ ಅನ್ನುವಂಗ ಒಂದ್ ಏನ್ರೆ ಕೂನ ಕೊಡಂದಳಪ್ಪ, ಏನು ಕೂನ ತೋರ್ಸ್ಲಿಕ್ಕಿಗೆ ತಂದಿವ.
ಹಾ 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 ಅವಾಗ ಏನಾತು?
ಏ ನನಗ ಸೀತಾಗ ಲಗ್ನ ಆಗಬೇಕಾದ್ರ ಸೀತಾ ನನಗೊಂದು ಸಿಕ್ಕೇದ ಉಂಗುರ ಹಾಕಿದಳಪ್ಪ.
ಸಿಕ್ಕೇದ ಉಂಗ್ರ ಹಾಕಿದ್ರು
ಹೊನ್ನುಂಗ್ರನು ಹಾಕ್ತಾರ, ಅದಕ್ಕೆ ಸಿಕ್ಕೇದ ಉಂಗುರನು ಹಾಕ್ತಾರ.
ಆತಾರು.
ಹೊನ್ನುಂಗುರ ಹಾಕಿಳೋ ತಮ್ಮ, ಇದನ್ನ ಹೊನ್ನುಂಗುರ ಹೋದ ಸೀತಾಗ ತೋರ್ಸು, ಅವಾಗ ಒಪ್ಕೋತಾಳಕೆಂದ.
ಹಾ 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 ಹೌದೌದು. ಅವಾಗ
ಅದ ಉಂಗುರ ತೋದ ಸೀತಾದೇವಿಗೆ ತೋರಿಸಿದ ಹನುಮಂತ. ಅವಾಗ ನನ್ನ ರಾಮನ ಕಡೆ ಅದಾನ ಹನುಮಂತ ಒಪ್ಕೊಂಡಳು.
ಹೌದೌದು.
ಈಗ ಸದಾ ಸಾಕರ್ ಪುಡ ಮಾಡ್ತೀವ್ರಿ, ಇಲ್ಲಿ ರಿಂಗ್ ಬದ್ಲಾಸ್ತಾವ್, ಅವ್ರ ಕೈಯಾಗ ಇವ್ರ ಕೈ ಅಂಗಟಿ ಹಾಕ್ತಾರ.
ಹಾ ಏನಾಗ್ತದ? ಹಾ ಹಾ ಹಾಕ್ತಾರಲ್ಲ ಈಗ ಹೆಂಗ?
ಈಗ ಬ್ಯಾರೆ ಈಗ ಈಗ ಎಲ್ರಿ ಒಂದು ಮೂರ್ ನೂರು ರೂಪಾಯಿ ಗಡ್ಯಾಳ ಹಾಕಿ ಲಗ್ನ ಆಗ್ಲತ್ತೇವು.
ಬಂಗಾರ ಹಾಕ್ತಿದ್ರ ಇಲ್ಲ ನಂಗಿಲ್ಲ.
ಹಾ ಹಾ
ಈ ಬಂಗಾರ ಹಾಕಂಡ್ಲೆ ಓದ ದಾರು ಅಂಗಡಿಯಾಗ ಒತ್ತಿಟ್ಟು ಕುಡಿಲಾಕತ್ತೂರಿ ಇವು.
ಹಾ ಹಾ
ಅನ್ನಾಂಟ್ಲೇನ ಈಗ ಅದನ್ನೆಲ್ಲ ಬಿಟ್ಟಾರ್ರಿ.
ಈಗೆಲ್ಲ ಬಿಟ್ಟಾರು.
ಒಂದು ಆರ್ನೂರು ರೂಪಾಯಿ ಗಡಿಯಾಳ ಹಾಕಿ ಹಾ ಮಂಗಲ್ಯಂ ತಂತು ನಾನೇನ ಮಮ ಜೀವನ ಒಳಗೆ ಎಲ್ಲ ಸ ಅದ್ಯಾನೂ ಐತೆ ಅನ್ನಂಗಿಲ್ಲ.
ಹಾ ಹಾ ಮುಂದ ಹಾ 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 ಬ್ಯಾಡ.
ಇದ ನೋಡ್ರಿ, ಗಂಡ ಕೋಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಬೇಕು. ಏ ನೀ ಹುಟ್ಟಿ ಯಾಕ ಮಾಡಿದೆ ದೇವಿಗೆ ಶರಣ?
ದೇವಿಗೆ ಶರಣ
ನಿಮ್ಮ ಅಪ್ಪ ಯಾಕ ಓದ ಕೊಟ್ಟೋ ಶೆಟ್ವಿ ಕಾಯ್ಬಾನ?
ದೇವಿ
ಶೆಟ್ವಿ ಉಡಿ ತುಂಬಿ ವರ ಬೇಡದ ತಮ್ಮ ಏನ ಕಾರಣ?
ಸ್ವಾಮಿ ಬರುವ ಬೇಡು ಏನ ಕಾರಣ ಏನ ಕಾರಣ
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ
ಗಂಡ ದೇವರೇ ನಡ್ಕೊಳ್ಬೇಕ.
ಮಾಸ್ತರ ನೀ ಗಂಡ ದೇವ್ರ ದೊಡ್ಡವ, ಎಲ್ಲ ಕಡೆ ಹೋಗ್ತ ನಾನು ತೊಳೆದ ಮುತ್ತಿದ್ದಂಗಂದಿ.
ಏನಾತ್ರಿ? ಹಾ ಹೌದ್ ಹೌದ್ರಿ.
ಗಂಡ ದೇವ್ರ ಅಂದ್ರೆ ಹೆಚ್ಚಿಂದಂದಿ.
ಹಾ ಹಾ
ಮ ಹಣಿಬಾರ ಬರಿಬೇಕಾದ್ರ ನನ್ನ ಯಾಕೆ ಕಳಿಸ್ತಿ ಒಳಗೆ, ನೀ ಯಾಕೆ ಬರಂಗಿಲ್ಲ ಅಲ್ಲಿ?
ಬರ್ಬೇಕಾಗಿತ್ಲ ಹೊರಗ.
ಹಣಿಬಾರ ಬರಿಲಕ್ಕಾದ್ರ ನಿನ್ನ ತೊಡಿ ಮೇಲೆ ಇಟ್ಟುಕೊಂಡ ಕೂಸಿನ ಹಣಿಬಾರ ನೀನ ಬರಿಬೇಕಾಗಿತ್ತಲ್ಲ.
ಹಾ ಹಾ
ನಮ್ಮ ಹೆಣ್ಣ ಕೂಸು ಹುಟ್ಟುತ್ತಾವು, ನಮ್ಮ ಶೆಟ್ಟಿಯು ಬರಿತಾಳು ಒಪ್ಪುಕೊಂಡು.
ಹೌದೌದು.
ಮ ನಿಮ್ಮ ಗಂಡ ಕೂಸಿನೂ ಸಹಿತ ನನ್ನ ಹೆಣ್ಣು ದೇವರ ಬರಿಲ ಐತಿ ಹಣಿಬಾರ.
ಹಾ ಹಾ ಹೆಂಗ್ರಿ?
ಹೆಂಗ್ರಿ? ಈ ಸುನ್ನಾಳ ಮಕ್ತುಮ ಹಾಡ ಕಲಿಬೇಕು, ಕಲತ್ ಈ ಗಳೂರಿಗೆ ಊರಾಗ ಹಾಡಬೇಕು.
ಹಾ ಹಾ ಹಾಡ್ಬೇಕು.
ಈ ಗಳೂರಿ ಊರಾಗ ಹಾಡಿದ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು.
ಹಾ ಹಾ
ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಕಾಟಿ ಕುಂಡಿರ್ಬೇಕು. ಹಿಂಗ ನೀನು ಹಣಿಬಾರ ಬರೋದಕ್ಕಿನ್ನ ನೀ ಹೆಂಗೆ ನನಗೆ ದೊಡ್ಡವಾಗ್ತಿ?
ಹಾ ಹಾ ಹಾ
ಸಾಧ್ಯನ ಇಲ್ಲ.
ಇಲ್ಲ.
ನಿಂದಲ್ಲೋ ನಿಮ್ಮ ಅಪ್ಪನ ಹಣಿಬಾರ ಬರೋದಕ್ಕಿನ್ನ ಅದನಿ.
ಹೌದೌದು.
ನಿನ್ನ ಅಕ್ಕ ಕುಂಡ್ಲಿನ ಇಳಿಸಿಟ್ಟನೆಂದ್ರ ನನಗೆ ನೀ ದೊಡ್ಡವ ಅಲ್ಲ.
ಅಲ್ಲ ಅಲ್ಲ.
ನಿನ್ನ ಜಾತಕನ ನನ್ನ ಕೈಯಾಗೈತೆ. ಓಯ್ ವಿದ್ಯೆ ಮಾಡ್ಲತ್ತೇನ ನೋಡ್ರಿ ಅವ.
ಹ್ಮ್
ಅವಂಗೇನು ಹೊತ್ತು ಮುಣಿಗ್ದಂಗೆ ಈಳ್ಗಂಡು ಬೇರೆ ಹೋತಾವ್ರಿ. ಮಾನ್ಯ ಹಿಂಗೆ ಮಾಡೇ ಬಡ್ಸ್ಕೊಂಡಾನ್ರಿ ಅವ ಮಾನ್ಯ.
ಹಾ ಹಾ ಏನ್ ಮಾಡ್ಯಾನು?
ಏನು ಮಾಡ್ಯಾನ್ರಿ ಮಾಸ್ತರ್? ಸುನ್ನಾಳದಾಗ ಇದಕ್ಕೆ ಹೊತ್ತು ಮುಣಿದಂಗೆ ಐದರ ಮುಂದೆ ಆತಂದ್ರೆ ಈಳ್ಗಂಡು ಹೋಗ್ತಾವ್ರಿ ಇವಂಗ.
ಹಾ ಹೋಗ್ತಾವು.
ಮತ್ತು ಮನ್ಯಾಗ ಆಯಿ ಒಂದ್ ಜರ ತಾವ್ರ ಮನೆಗೆ ಹೋಗಿಳ, ಇವ್ ಮತ್ತೊಬ್ಬರ ಮನೆಗೆ ಹೋಗಿ ಕಿಸಿಂದ ಏನೋ ಮಾಡಿ ಬಡ್ಸ್ಕೊಂಡದಾನ್ರಿ ಇವ.
ಹಾ ಹಾ ಹಾ
ಅದಕ್ಕೆ ಆತನ್ರಿ ನಮ್ಮ ಮತ್ತಿಲ್ಲಿ ನಮ್ಮಕ್ಕಿದಾಳ ತೇಲ್ರಿ ನಿಮಗೆ ಬಂದಾನ್ರಿ ಈ ಕಡೆ ಸನೇಕ. ಅಡಿಗೆ ಟೈಮ್ ಆತನ್ರಿ. ತುರತಾತನೇ ತಾಲೂಕದಾಗ ಪ್ರಖ್ಯಾತ
ಪ್ರಗತದ ಬಾಳಿಗೇರೆ
ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ.
ದೇವಿ
ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರೇನ.
ಕರೆದ ವೈರೇಣ
ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಹಿಂಗ ಬರದ ಪ್ರಕರಣ.
ಪಾದ ಪ್ರಕರಣ ಪಾದ ಪ್ರಕರಣ
ಗಜಾಸುರ ದೈತ್ಯನ ಮರಣ
ಮಾಡಿದಾಗ ಪ್ರಾಣ.
ಏ ಪರರ ಹತ್ಯೆ ಮಾಡೋದಾತ ನಿನ್ನ ಲೋಕನಾಥ ಮಾಡೋ ಕೃತ
ಪಾಪಾಲೇನ ಲೋಕನಾಥ ಮಾಡುವ ಹೌದೇನ? ಹೇ ಹಾಗೆ ಹಾಗೆ. ಆ.